Hello ಮಕ್ಕಳೇ, welcome back to my channel K2MEnglish. ಈ ವಿಡಿಯೋದಲ್ಲಿ ನಾವು ಅನುಕರಣಾವ್ಯಯ ಪದಗಳನ್ನು ಇವತ್ತು ನಾವು ನೋಡೋಣ. ಸರಸರ, ಗರಗರ, ರಪ ರಪ, ಜಳ ಜಳ, ಪಟ ಪಟ, ಗುನು ಗುನು, ಢಣ ಢಣ, ಜುಳು ಜುಳು, ದಬ ದಬ, ಚುರು ಚುರು, ಧಗ ಧಗ, ಗುಳು ಗುಳು, ಥರ ಥರ, ಘಮ ಘಮ, ಚಟ ಚಟ, ಗುಡು ಗುಡು, ಮಿಣಿ ಮಿಣಿ, ಫಳ ಫಳ, ಪಿಳಿ ಪಿಳಿ, ಟಕ ಟಕ, ಟಕ ಟಕ, ಢವ ಢವ, ಬಗ ಬಗ, ಕಟ ಕಟ, ಗಬ ಗಬ, ದಪ ದಪ, ಝುಳು ಝುಳು, ಝಣ ಝಣ, ದಡ ದಡ, ಚುರು ಚುರು, ರೊಯ್ಯನೆ, ಸುಯ್ಯನೆ, ಕರಕರ, ಚರ ಚರ, ಗಳಗಳ, ಜಿಗಿ ಜಿಗಿ, ಮಿರ ಮಿರ, ಪರ ಪರ, ರಣ ರಣ, ಹಿರಿ ಹಿರಿ, ಲಟ ಲಟ, ಬುಸ್ ಬುಸ್, ಮಿರ ಮಿರ, ಡವ ಡವ. ಮಕ್ಕಳೇ, ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ ಹಾಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಒಂದು ಲೈಕನ್ನು ಮಾಡಿ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಯವರಿಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ನೋದಾದರೆ ಇದನ್ನು ಶೇರ್ ಮಾಡಿ. Thanks for watching.